ನಿಮ್ಗೆ ಆ ಕೊಂಬಿನ ಸುತ್ತಳತೆ ನೋಡ್ಬೋದು, 1.5 ಅಡಿ ಸುತ್ತಳತೆ ಬರುತ್ತೆ, ಉದ್ದ 1.75 ಅಡಿ ಉದ್ದ ಬರುತ್ತೆ. ಅದು ಯಾರೇ ಹೋಗ್ಲಿ ಬರಲಿ ಅವ್ರ ಕಡೆನೇ ದೃಷ್ಟಿ ಇಟ್ಟು ನೋಡ್ತಾ ಇರತ್ತೆ, ಅಷ್ಟೊಂದು ಸೂಕ್ಷ್ಮ ಹಸು ಇದು. ಇದು ಕಾಂಕ್ರೇಜಲ್ಲಿ ಸ್ಪೆಷಲ್ ಏನಂದರೆ ಈ ಹಸು ನೋಡಿ, ಒಬ್ಬರು ನಂಬಿಟ್ರೆ ಕೈ ಸಹ ನೆಕ್ತಾ ಇರತ್ತೆ. ಅದೇ ಹೊಸಬ್ರು ಬಂದರೆ ಇದು ಸೇರ್ಸಲ್ಲ, ಭಾಳ ಸೂಕ್ಷ್ಮ ಹಸು ಇದು. ಈ ಥರ ತಳಿಗಳು ಸಿಗೋದೇ ಅಪರೂಪ. ಈ ಥರ ಹಸುಗಳು ಸುಮಾರು ಒಂದು 500 ಹಸುನೂ ಇಲ್ಲ, ಇಷ್ಟು ಹಳೆಯ ಬ್ಲಡ್ ಲೈನು. ನೋಡಿ ಎಷ್ಟು ಸಾಧು ಇದೆ. ಏನಂದರೆ ಡಾಬರ್ಮ್ಯಾನ್ ಥರ ಇದು. ಡಾಬರ್ಮ್ಯಾನ್ ನಾಯಿ ಸಾಕಿದ್ರೆ ನಾವು ಯಾರು ಮಾಲೀಕರು ಇರ್ತಾರೋ ಅವ್ರು ಹಾಕಿದ್ರೇ ಊಟ ತಿನ್ನತ್ತೆ, ಹೊಸಬ್ರು ಹೋದ್ರೆ ಕಚ್ಬಿಡುತ್ತೆ. ಆ ರೀತಿ ಇದು ಯಾರು ನಂಬಿಕಸ್ತಿರ್ತಾರೆ. ಈಗ ನಾನು ಯಾರಾದರೂ ಮುಟ್ಟಕ್ಕೆ ಬಂದರೆ ಅದು ಆಯಕ್ಕೆ ಬರುತ್ತೆ. ಫೀಲ್ಡಲ್ಲಿ ನೀವು ಗುಜರಾತಲ್ಲಿ ಕಚ್ಚು ಜನಾಂಗದಲ್ಲಿ ಕಚ್ಚಲ್ಲಿ ನೋಡ್ಬೋದು, ಮಂದೆ ಮಂದೆ ಮೇಯ್ಸ್ಕೊಂಡಿರ್ತಾರೆ. ಮೇಯ್ಸೋರು ಮಾಲೀಕರನ್ನ ಯಾರು ಸುಮ್ಮನೆ ಹಂಗೆ ಹೋಗಿ ಇಟ್ಕೊಂಡ್ರೆ ಅಟ್ಟಾಡ್ಸ್ಕೊಂಬರ್ತಾವೆ ಹಿಂಡಿ ಹಿಂಡೆ. ಆ ಒಂದು ವಿಶಿಷ್ಟವಾದ ತಳಿ ಕಾಂಕ್ರೇಜ್ ತಳಿ. ಸಿಂಧೂ ನಾಗರಿಕತೆಯಲ್ಲಿದ್ದಂಥ ಪುರಾತನ ತಳಿನಲ್ಲಿ ಇದೊಂದು ಭಾಳ ವಿಶೇಷ. ಇದು ಫ್ಯಾಟ್ ಬಂದು ನಿಮಗೆ 4.5ರಿಂದ 5.5 ತನಕ ಫ್ಯಾಟ್ ಬರುತ್ತೆ. ಹಾಲು ಡಿಗ್ರಿ ಗಿಗ್ರಿ ಏನು ಸಮಸ್ಯೆ ಇಲ್ಲ. ಇದೊಂದು 10ರಿಂದ 15 ಲೀಟ್ರು, ಕೆಲವು ಕಡೆ 18 ಲೀಟ್ರು ಕರೆಯುವಂಥ ಕೆಪಾಸಿಟಿ ಇದೆ ಈ ಕಾಂಕ್ರೇಜ್ ತಳಿಗೆ. ಎಂಥ ಬಿಸಿಲು, ಮಳೆ, ಗಾಳಿ ಎಲ್ಲದಕ್ಕೂ ಹೊಂದ್ಕೊಳುತ್ತೆ. ನಮ್ಮ ಹತ್ರ ಮೇಯ್ಲಿಕ್ಕೆ ಪ್ರದೇಶ ಇದ್ದರೆ ಆರಾಮಾಗಿ ಹಳ್ಳಿಗಳ ಕಡೆ ಗುಡ್ಡಗಾಡು ಪ್ರದೇಶ ಇದ್ದರೆ ಬಿಟ್ಟರು ಮೇಯ್ಕೊಂಬರುವಂಥ ತಳಿ ಇದು. ಇಲ್ಲಪ್ಪ ನಮ್ಮ ಸ್ಥಳ ಎಲ್ಲ ಕಟಾಕೆ ಮೇಯ್ಸ್ಕೊಳೋಣ ಅಂತ ಬೇಕಾದ್ರೂ ಕಟಾಕ್ ಸಾಕ್ಬೋದು ಸರ್. ಭಾಳ ಪುರಾತನ ತಳಿ. ನಮ್ಮ ಕಡೆ ಏನು ಹಳ್ಳಿಕಾರ್ ಇವಾಗ 5000 ವರ್ಷದಿಂದ ಹಳೆ ಜೀನ್ಸ್ ಇದೆ, ಅದೇ ರೀತಿ ಇದು ಕಾಂಕ್ರೇಜ್ ತಳಿ ಭಾಳ ವಿಶೇಷ ಇದು. ನಮ್ಮಲ್ಲಿ ಇದೊಂದು 15 ಲೀಟ್ರ್ ಹಾಲು ಕೊಡ್ತಾಯಿದೆ ಈಗ ಪ್ರೆಸೆಂಟು. ನಿನ್ನೆ ಬಂದಿದ್ದರು ಪ್ರೊಡ್ಯೂಸರು ಕೆ ಮಂಜು ಸರ್ ಅವ್ರ ಕಡೆಯವರು ಬಂದಿದ್ದರು. ನಮ್ದು ಇಲ್ಲೇ ವಿಜಯಪುರದಲ್ಲಿ ಫಾರ್ಮ್ ಹೌಸ್ ಇದೆ 100 ಎಕರೆ. ನಮ್ಮ ಫಾರ್ಮ್ಗೆ ಇದೊಂದು ಕೊಡಿ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಈ ತಳಿ, ನಮಗೊಂದು ಕೊಡಿ ಅಥವಾ ಇದೇ ಕೊಡಿ, ನೀವು ಬೇಕಾದ್ರೆ ಬೇರೆ ಕಡೆಯಿಂದ ತಗೊಳ್ಳಿ ಅಂತ ಹೇಳಿದರು. ನೆನ್ನೆ ಒಂದು 2 ತಾಸು ಇಲ್ಲೇ ಕೂತಿದ್ರು. ನಾನು ಹೇಳಿದೆ, ಸರ್ ಈ ತಳಿ ನಾನು ಭಾಳ ಅಪರೂಪ ತಂದಿದ್ದೀನಿ, ನಮ್ಮ ಗೋಶಾಲೆನಲ್ಲಿ ನೋಡ್ಬೋದು, ಇದೇ ಒಂದು ಈ ಥರ ತಳಿ ಯಾವುದೂ ಇಲ್ಲ. ಆದ್ದರಿಂದ ಇದು ವಿಶೇಷವಾಗಿರೋದ್ರಿಂದ ನಾನು ಬೇಕಾದ್ರೆ ನಿಮಗೆ ಅಹಮದಾಬಾದ್ಗೆ ಕರ್ಕೊಂಡು ಹೋಗ್ತೀನಿ. ನಾನು ತಂದಿರೋರ ಹತ್ರ ಅವ್ರೇನಾದ್ರು ಕೊಟ್ಟರೆ ಕೊಡಿಸ್ತೀನಿ ಸರ್, ಅಥವಾ ಒಂದು 10-15 ದಿನ ಟೈಮ್ ಕೊಡಿ, ಹೋಗಿ ಮಾತಾಡ್ಸ್ಕೊಂಬಂದು ಅವ್ರು ಕೊಡೋಂಗಿದ್ರೆ ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಅಂಥ ವಿಶೇಷ ತಳಿ ಇದು. ನೋಡ್ಬೋದು ಅದ್ರ ಯಾವ ರೀತಿ ಇದೆ ಅಂದರೆ ಅದು ಹೇಳೋಕ್ಕೆ ವರ್ಣಿಸೋಕ್ಕೆ ಸಹ ಆಗಲ್ಲ, ಅಷ್ಟೊಂದು ಅದ್ಭುತವಾಗಿರೋಂಥದ್ದು ದೇಸಿ ತಳಿ ಇದು. ಯಾಕೆಂದರೆ ಇದನ್ನ ನಾವು ರೈತರು ಸಾಕಿದ್ರೆ ಕಾಯಿಲೆ ಅನ್ನೋದೇ ಬರೋಲ್ಲ ಇದಕ್ಕೆ. ಎಂಥ ಹವಾಮಾನಕ್ಕೂ ಹೊಂದ್ಕೊಳತ್ತೆ, ಬರಗಾಲ ಬಂದರೂ ತಡ್ಕೊಳತ್ತೆ. ಮತ್ತು ಹಾಲು ಹಾಕ್ತಾ ಇದೀವಪ್ಪ ಡೈರಿ ಡಿಗ್ರಿ ಬರೋಲ್ಲ, HF ಹಸು ಸಾಕ್ಬಿಟ್ಟಿತೀವಿ ಅನ್ನೋ ಸಮಸ್ಯೆ ಇಲ್ಲ. ಬೆಳಗ್ಗೆ ಒಂದು 8 ಲೀಟ್ರು, ಸಂಜೆ ಒಂದು 7ರಿಂದ 8 ಲೀಟ್ರ್ ಆರಾಮಾಗಿ ಕರ್ಕೊಬೋದು. ಬೆಳಗ್ಗೆ ನೋಡಿ ನಾವು ಒಂದು ಟ್ರಿಪ್ಪು ಜೋಳದ ಕಡ್ಡಿ ಅಥವಾ ಸೀಮೆ ಹುಲ್ಲು ಏನು ಹೇಳ್ತೀವಿ, ಸೂಪರ್ ನೇಪಿಯರ್ ಯಾವ್ದಾದ್ರು ಒಂದು ಟ್ರಿಪ್ ಕೊಡ್ತೀವಿ. ಸಂಜೆ ಬಂದು ಇದಕ್ಕೆ ಬರೀ ನೆಲ್ಲುಲ್ಲು ಅಥವಾ ನಮ್ಮ ರಾಗಿ ಹುಲ್ಲು ಕೊಡ್ತೀವಿ, ಆರಾಮಾಗಿ ತಿನ್ನತ್ತೆ. ಮತ್ತೊಂದು 2 ಟ್ರಿಪ್ಪು ಫೀಡ್ಸ್ ಕೊಡ್ತೀವಿ. ನಾವೇ ಸ್ವಂತವಾಗಿ ಮಾಡಿರ್ತೀವಲ್ಲ, ಕಡಲೆಕಾಯಿ ಹಿಂಡಿ ಮತ್ತು ಅಕ್ಕಿ ತೌಡು, ಹೆಸ್ರು ನುಚ್ಚು, ಕಡಲೆ ಒಟ್ಟು, ಒಂದು ಬೆಲ್ಲ, ಇದೆಲ್ಲ ಮಿಶ್ರಣ ಮಾಡಿ ಒಂದು 5-6 ಥರ ಮಾಡಿ ಸಾವಯವಗೆ ಕೊಡ್ತೀವಿ. ನಾವು ಏನು ಹೈಬ್ರಿಡ್ ಥರ ಫೀಡ್ಸ್ ಮಾಡೋದು ಇನ್ನೊಂದು ಮಾಡೋದು ಏನು ಕೊಡ್ತಾಯಿಲ್ಲ.
ಹಸು ನೋಡ್ಬೋದು ಎಷ್ಟು ಆರೋಗ್ಯಯುತವಾಗಿದೆ ಅಂತ. ನಮ್ಮ ಫಾರ್ಮಲ್ಲಿ ನೋಡ್ಬೋದು, ಎಲ್ಲ ಗೋಶಾಲೆಗೆ ಹೋದ್ರೆ ಏನಪ್ಪ ಎಲ್ಲ ಮೂಳೆಗಳು ಬಿಟ್ಕೊಂಡಿರ್ತವೆ, ನಿಮ್ದ್ರಲ್ಲಿ ಏನು ಒಂದು ಮೂಳೆನೇ ಕಾಣಿಸಲ್ಲ, ಇಷ್ಟು ಚೆನ್ನಾಗಿ ಸಾಕಿದ್ದೀರಾ, ಹೆಂಗೆ ಸಾಕ್ತಾ ಇದ್ದೀರಾ ಅಂತಾರೆ ಕೆಲವ್ರು ಬರೋರೆಲ್ಲ. ನಾನು ಬರೋರಿಗೆಲ್ಲ ಯಾವ ರೀತಿ ಸಾಕಬೇಕು ಏನು ನೋಡಿ, ನಾವು ಇಷ್ಟೇ ಮಾಡೋದು, ದಿನಕ್ಕೆ 2 ಸತಿ ಹುಲ್ಲು ಕೊಡ್ತೀವಿ, ಒಂದು 2 ಸತಿ ನಾವೇ ಮಾಡಿರುವಂಥ ಹಿಂಡಿ, ನಮ್ಮ ಗಾಣದ ಹಿಂಡಿ ಹಾಕಿ ಅದಕ್ಕೆ ಒಂದು ಇದು ಕೊಡ್ತಾ ಇದ್ದೀವಿ, ತೌಡು ಹಾಕಿ ಅಂತ ನೋಡ್ಬೋದು. ನಾವೇನು ಸ್ಪೆಷಲಾಗಿ ಏನು ಸಾಕ್ತಾಯಿಲ್ಲ. ಆದರೆ ನಾವು ತಳಿ ಆಯ್ಕೆ ಮಾಡ್ಕೊಳೋದಿದೆಯಲ್ಲ ಅದು ಭಾಳ ಮುಖ್ಯ. ನುರಿತ ವೈದ್ಯರು ಅಥವಾ ಅದ್ರ ಬಗ್ಗೆ ಯಾರು ಪ್ರಾವೀಣ್ಯತೆ ಹೊಂದಿದಾರೋ ಆ ತಳಿ ಬಗ್ಗೆ ಅವ್ರನ್ನ ಸಂಪರ್ಕ ಮಾಡಿಕೊಂಡು ಚೆನ್ನಾಗಿರೋ ತಳಿ ತಗೊಂಡ್ರೆ ಹಾಲು ಕರೆಯುತ್ತೆ. ಸುಮ್ಮನೆ ಎಲ್ಲ ಹಸುಗಳು ಕಾಂಕ್ರೇಜ್ ಅಲ್ಲ, ಎಲ್ಲ ಹಸುಗಳು ದೇಸಿ ತಳಿಗಳಲ್ಲ. ಹಳ್ಳಿ ಕಾರಲ್ಲೂ ಕೆಲವರು ಬೆಳಗ್ಗೆ 4 ಲೀಟ್ರು ಸಂಜೆ 4 ಲೀಟ್ರು ಕರೆಯೋಂಥ ಹಸುಗಳಿದ್ದಾವೆ. ದಿನಕ್ಕೆ 8ರಿಂದ, ನನ್ನ ಹತ್ರನೇ ಒಂದು ಹಳ್ಳಿ ಕಾರಿದೆ, ದಿನಕ್ಕೆ 9.5 ಲೀಟ್ರ್ ಹಾಲು ಕರೆದಿದ್ದೀನಿ. ಆ ರೀತಿ ಹಸುಗಳು ಯಾವ್ದು ಹಾಲು ಯಥೇಚ್ಛವಾಗಿ ಕರೆಯುತ್ತೆ ಅಂಥ ಹಸುಗಳನ್ನ ಅಭಿವೃದ್ಧಿ ಮಾಡ್ಬೇಕು ನಾವು. ಅವಾಗ ಏನಾಗ್ತದೆ, ರೈತರೇ ಆಗಲಿ ಯಾರೇ ಆಗಲಿ HF Jersey ಕಡಿಮೆ ಮಾಡ್ತಾರೆ. ಯಾಕೆ HF Jersey ಸಾಕ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ ಅಂದರೆ ಯಥೇಚ್ಛವಾಗಿ ಹಾಲು ಕೊಡುತ್ತೆ ಅನ್ನೋದು ಒಂದೇ ಒಂದು ದೃಷ್ಟಿ ಅಷ್ಟೇ. ನಮ್ಮ ದೇಸಿ ತಳಿಗಳು ಅಷ್ಟಷ್ಟು ಕರೆದ ಮೇಲೆ ಇನ್ನೇನಕ್ಕೆ ಸಾಕಬೇಕು? ಅದರಲ್ಲಿ ಇದು ಹಾಲು ಬಂದು ನಮಗೆ ಅತ್ಯಂತ ಬೇಡಿಕೆ. 100-120 ರೂಪಾಯಿ ಹಾಲು ಮಾರ್ತಾರೆ. ಕೆಲವ್ರು ನಮ್ಮ ಹತ್ರ 110 ರೂಪಾಯಿಗೆ ತಗೊಂಡೋಗಿ 160 ರೂಪಾಯಿ ಕೂಡ ಮಾರಾಟ ಮಾಡ್ತಾರೆ ಗಾಜು ಬಾಟ್ಲಲ್ಲಿ ಪ್ಯಾಕಿಂಗ್ ಮಾಡಿ. ದೇಸಿ ಹಾಲಿಗೆ ಅಷ್ಟೊಂದು ಬೇಡಿಕೆ ಇರೋದ್ರಿಂದ ದೇಸಿ ಹಸುಗಳು ಸಾಕೋಣ, ನಮ್ಮ ತಳಿ ಭಾರತೀಯ ಸಂಸ್ಕೃತಿ ನಾವೆಲ್ಲ ಉಳ್ಸೋಣ. ಒಳ್ಳೆ ಬಾಹುಬಲಿ ಮೂವಿನಲ್ಲಿ ಯಾವ ರೀತಿ ಇರುತ್ತೆ, ವಿಶೇಷವಾಗಿ ದಪ್ಪ ಕೊಂಬಿರುತ್ತೆ, ಒಬ್ಬರು ಒಂದು ಕೈಯಲ್ಲಿ ತಬ್ಬಿದ್ರು ಹಿಡಿಯೋಕ್ಕಾಗಲ್ಲ, ಆ ಥರ ವಿಶೇಷವಾಗಿ ದಪ್ಪವಾಗಿ ಒಳ್ಳೆ ಉದ್ದವಾಗಿ 1.5 ಅಡಿ 2 ಅಡಿ ತನಕ ನೋಡ್ಬೋದು ನೀವು ಯಾವ ರೀತಿ ದಪ್ಪ ಇದೆ, ಯಾವ ರೀತಿ ಉದ್ದ ಇದೆ ಅಂತ. ಆಮೇಲೆ ಇದು ಬಣ್ಣ ಬಂದು ಬೂದಿ ಬಣ್ಣ ಇರುತ್ತೆ, ಕೆಲವು ಕಪ್ಪು ಮಿಶ್ರಿತ ಬಿಳಿ ಬಣ್ಣ ಇರುತ್ತೆ, ಇನ್ನು ಕೆಲವು ಶುದ್ಧ ಕಪ್ಪು ಬಣ್ಣದಲ್ಲೂ ಬರುತ್ತೆ. ಒಂದು 3 ಬೈ 3 ಬಣ್ಣ ಬರೋದು. ಕೆಚ್ಚಲು ನೋಡ್ಬೋದು ನೀವು ಯಾವ ರೀತಿ ಇದು ನೋಡ್ಬೋದು. ಏನಪ್ಪ ಇದು ಒಳ್ಳೆ HF Jersey ಹಸು ಇದ್ದಂಗೆ ಅಷ್ಟೊಂದು ಚೆನ್ನಾಗಿದೆಯಲ್ಲ ಕೆಚ್ಚಲು ಅಂತಾರೆ. ಯಾಕಂದರೆ ಇದು ಬಂದು ನನ್ನ ಹತ್ರ 8-8 ಲೀಟ್ರ್ ಹಾಲು ಕರೀತಾ ಇದೆ. ಅದು ಕೆಚ್ಚಲು ಆ ರೀತಿ ಇದ್ರೇ ಮತ್ತು 4 ಮಲೆ ನೋಡಿ ನೀವು ಯಾವ ರೀತಿ ಒಂದೇ ಲೆವೆಲ್ ಆಗಿರುತ್ತೆ. ಮತ್ತು ಹಸು ಅಷ್ಟೇ, ಇದು ಉದ್ದ ಈ ರೀತಿ ಉದ್ದ ನಿಮಗೆ ಒಂದು ಬಾರ್ ಮೇಲೆ ಇದೆ, ಉದ್ದ ಲೆಂತ್ ಇದೆ. ಕಾಲುಗಳು ಒಳ್ಳೆ ಒಳ್ಳೆ ಗಟ್ಟಿ ಮುಷ್ಟಾಗಿರುತ್ತೆ. ಇದ್ರ ಕಾಲುಗಳು ನೋಡ್ಬೋದು ನೀವು, 4 ಕಾಲು. ಮತ್ತು ಬಾಲ ಇದ್ರ ತುದಿ ನೆಲದಲ್ಲಿ ಟಚ್ ಆಗಲ್ಲ, ಮೊಣಕಾಲು ಉದ್ದಕ್ಕೆ ಬರೋದು, ಅಷ್ಟೊಂದು ಉದ್ದ ಬರೋಲ್ಲ ಬೇರೆ ಹಸುಗಳು ಬಂದಾಗ. ಹಸು ತುಂಬ ಒಂದು 300ರಿಂದ 450 kg ಅಷ್ಟು ಹಸು ಬರುತ್ತೆ. ಮೇವು ದಿನಕ್ಕೆ ಒಂದು 15ರಿಂದ 20 kg ಹುಲ್ಲು ತಿನ್ನತ್ತೆ. ಯಥೇಚ್ಛವಾಗಿ ಏನಂದರೆ ಇದು ಹಳ್ಳಿ ಪ್ರದೇಶಗಳಲ್ಲಿ ಅಥವಾ ಸಿಟಿಗಳಲ್ಲಿ ಬೇಕಾದ್ರೆ ಈಗೆಲ್ಲ ಫ್ಯಾಷನ್ ಆಗಿಬಿಟ್ಟಿದೆ, ನಮಗೂ ಈ ಥರ ಹಸು ಕೊಡಿಸಿ ಅಂತಾರೆ. ತುಂಬ ಸಾಧು ಗುಣ ಇರೋವಂಥ ಹಸು. ಅಂದರೆ ಹೊಸ್ದಾಗಿ ಒಂದು ವಾರ ಪಳಗ್ಸೋಕಂಟ ಸ್ವಲ್ಪ ಕಷ್ಟ, ಪಳಗ್ಬಿಟ್ರೆ ಆಮೇಲೆ ನಾವೆಲ್ಲೋದ್ರೆ ನಮ್ಮ ಹಿಂದೆ ಬರುತ್ತೆ. ಅಂಥ ವಿಶೇಷ ತಳಿ ಕಾಂಕ್ರೇಜ್ ತಳಿ. ಭಾಳ ಮನುಷ್ಯರಿಗೆ ನಂಬಿಕಸ್ಥ ತಳಿ. ಯಾರು ಮಾಲೀಕರು ನಂಬತ್ತೆ ಅಥವಾ ಯಾರು ಸೇವೆ ಮಾಡೋರು, ನಾವು ಗೋ ಸೇವೆ ಮಾಡೋರು ಅದು ನಂಬತ್ತೆ, ಅವ್ರನ್ನೇ ನಂಬೋದು. ಹೊಸಬ್ರನ್ನ ಬಂದರೆ ಹತ್ರಕ್ಕೆ ಸೇರಿಸ್ಕೊಳಲ್ಲ, ಒಂದು 2-3 ದಿನ ಸೇರಿಸಲ್ಲ. ನೀವೇನಾದ್ರು ಒಂದು ಬಾಳೆಹಣ್ಣು ಅಥವಾ ಒಂದು ಬೆಲ್ಲನೋ ಅಥವಾ ಒಂದು ಗೋಗ್ರಸನೋ ಕೊಟ್ಟು ರೂಢಿ ಮಾಡ್ಕೊಂಡ್ರೆ ಆಮೇಲೆ ನೀವು ಬಂದರೆ ನಿಮ್ಮ ಕಡೆನೇ ದೃಷ್ಟಿ ಬಿಟ್ಟು ನೋಡ್ತಾ ಇರತ್ತೆ. ಅಷ್ಟೊಂದು ವಿಶೇಷ ತಳಿ ಇದು ಕಾಂಕ್ರೇಜ್ ಸರ್. ಸೇಮ್ ನಮ್ಮ ಆಂಜನೇಯ ಸ್ವಾಮಿ ದರ್ಶನ ಮಾಡ್ದಂಗೆ ಇದ್ರ ಬೆಳಗ್ಗೆ ಬಂದಿದ್ರು ದರ್ಶನ ಮಾಡಿದ್ರೆ ಸೇಮ್ ಅದೇ ರೀತಿ ಇರತ್ತೆ ಪಾಪ.
ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಮೂತಿ ಆಗಲಿ, ಕೊಂಬಾಗಲಿ ಅಥವಾ ಬಾಡಿ ಸ್ಟ್ರಕ್ಚರ್ ನೋಡಿ, ಒಳ್ಳೆ ಬಲಭೀಮನ್ ಥರ ಗಟ್ಟಿ ಮುಷ್ಟಾಗಿರುತ್ತೆ ಕಾಂಕ್ರೇಜ್ ತಳಿ. ಎಂಥ ಪ್ರದೇಶಕ್ಕೂ ತಡ್ಕೊಳ್ಳೋಂಥ ತಳಿ, ಯಾವುದೇ ರೀತಿ ಕಾಯಿಲೆ ಅನ್ನೋದು ಬರೋಲ್ಲ ಇದಕ್ಕೆ. ಆದ್ದರಿಂದ ದೇಸಿ ತಳಿ ಸಾಕೋಣ. ನೋಡಿ, ಕಾಂಕ್ರೇಜ್ ತಳಿ ಗಂಗತೋಲು ಅಷ್ಟೇ, ಕತ್ತಿನ ಕೆಳಗಡೆ ಒಂದು 3ರಿಂದ 4 ಇಂಚ್ ಇದೆ ಉದ್ದಕ್ಕೂ. ನಮ್ಮ ತಲೆ ಬಾಯಿ ಕಡೆಯಿಂದ ಸ್ಟಾರ್ಟ್ ಆಡಿದ್ರೆ ಕೆಳಗಡೆ ನೋಡಿ ನಿಮ್ಗೆ ನಾಭಿ ಕೆಚ್ಚಲ್ ಗಂಟ ಒಂದೇ ಲೆವೆಲ್ ಬರುತ್ತೆ. ಅದೊಂದು ವಿಶೇಷ. ಮತ್ತು ಹೊಟ್ಟೆ ಕೆಳಗಡೆ ನಿಮಗೆ ಯು ಶೇಪ್ ಬರುತ್ತೆ ಸರ್. ಕಾಂಕ್ರೇಜ್ ಮೂಲ ತಳಿ ಬಂದು ಗುಜರಾತು, ರಾಜಸ್ಥಾನ, ಪಾಕಿಸ್ತಾನ ಮೂರು ಏನು ನಮ್ಮ ರಾಜ್ಯಗಳಲ್ಲಿ ಬಂದರೆ ನಮ್ಮ ಗುಜರಾತು ಮತ್ತು ರಾಜಸ್ಥಾನ ಪಕ್ಕದ ಪಕ್ಕದ ಗಡಿ, ಪಾಕಿಸ್ತಾನದ ಗಡಿನ ಮೂರು ಗಡಿ ನಿಯಂತ್ರಣ ಪ್ರದೇಶದಲ್ಲಿ ಕಚ್ ಅನ್ನೋ ಭಾಗ ಬರುತ್ತೆ. ಗುಜರಾತಲ್ಲೇ ಬರೋದು ಕಚ್ ಜಿಲ್ಲೆ. ಕಚ್ ಜಿಲ್ಲೆನಲ್ಲಿ ಇದು ಯಥೇಚ್ಛವಾಗಿ ಕಾಂಕ್ರೇಜ್ ತಳಿಗಳು ಸಿಗುತ್ತೆ. ಈಗ ಇದನ್ನೇ ಈಗ ಸೌತ್ ಆಫ್ರಿಕಾನಲ್ಲೂ ಇದ್ದಾವೆ, ಜಿಂಬಾಬ್ವೆನಲ್ಲೂ ಇದ್ದಾವೆ, ಉಗಾಂಡನಲ್ಲೂ ಇದ್ದಾವೆ. ಈ ದೇಶಿ ತಳಿನ ನಾವು ಎಲ್ಲಿ ಬೇಕಾದ್ರೂ ಸಾಕ್ಬೋದು. ಇದು ಬಂದು ಸಿಂಧೂ ನಾಗರಿಕತೆಗನ ಹಳೆ ತಳಿ ಅನ್ನೋದು ಸಂಶೋಧನೆಯಿಂದ ದೃಢಪಟ್ಟಿದೆ. ಭಾಳ ಪುರಾತನ ತಳಿಗಳಲ್ಲಿ ಒಂದಾಗಿರುವಂಥ ಕಾಂಕ್ರೇಜ್ ತಳಿ ಇದು. ಮತ್ತು ಇದು ಗುಜರಾತಲ್ಲಿ ಬಿಸಿಲುಗಾಲದಲ್ಲಿ ನಿಮ್ಗೆ ಒಂದು 45ರಿಂದ 48 ಡಿಗ್ರಿ ಹೋಗುತ್ತೆ ಸರ್. ಅಂಥ ಉಷ್ಣಾಂಶಕ್ಕೂ ತಡ್ಕೊಳತ್ತೆ. ಚಳಿಗಾಲದಲ್ಲಿ ಅಲ್ಲೊಂದು 5 ಡಿಗ್ರಿ 7 ಡಿಗ್ರಿ ಬರುತ್ತೆ, ಅಂಥ ಚಳಿ ವಾತಾವರಣಕ್ಕೂ ಹೊಂದ್ಕೊಳತ್ತೆ. ಅಂಥ ವಿಶೇಷ. ಇದರಲ್ಲಿ ಕಾಡು ಜನಗಳಲ್ಲಿ ಮನೆಯೆಲ್ಲ ನೀವು ಇತ್ತೀಚೆಗೆ ಫೇಸ್ಬುಕ್ಕು, ಯೂಟ್ಯೂಬ್ಗಳಲ್ಲೆಲ್ಲ ನೋಡಿರ್ಬೋದು. ಇದ್ರ ಗಂಜಲದಲ್ಲೇ ಮಖ ತೊಳ್ಕೊತಾರೆ. ಮತ್ತು ಇದ್ರ ಸಗಣಿಯಿಂದ ಬರೋ ಏನು ಬೆರಣಿ ಬರುತ್ತೆ, ಸಗಣಿ ಬರುತ್ತೆ. ಆ ಸಗಣಿ ನಾವು ಸುಟ್ಬಿಟ್ರೆ ಬೂದಿ ಬರುತ್ತೆ. ಆ ಬೂದಿನ ಹಸುಗಳ ಮೇಲೆ ಲೇಪನ ಮಾಡಿಬಿಟ್ರೆ ಒಂದು ನೊಣ ಕೂತ್ಕೊಳಲ್ಲ, ಒಂದು ಸೊಳ್ಳೆ ಕೂತ್ಕೊಳಲ್ಲ. ಅದೊಂದು ವಿಶೇಷ ಈ ದೇಸಿ ತಳಿಗಳಲ್ಲಿ. ಕಾಂಕ್ರೇಜ್ ತಳಿನಲ್ಲಿ ಸುಮಾರು ಗುಡ್ಡಗಾಡು ಪ್ರದೇಶ ಮತ್ತು ಅಲ್ಲಿ ಇದೇ ಕಾಂಕ್ರೇಜ್ ಸಾಕುವಂಥ ಒಂದು ಜನಾಂಗದವರೇ ಇದ್ದಾರೆ. ಒಬ್ಬೊಬ್ಬರ ಹತ್ರ 100 ಹಸು, 200 ಹಸು, 500 ಹಸು ಸಾಕೊಂಡಿದ್ದಾರೆ. ಆ ಥರ ಒಂದು ವಿಶೇಷ ಪುರಾತನ ತಳಿ ಆಗಿರೋದು ಕಾಂಕ್ರೇಜ್ ತಳಿ ಸರ್.